ಹುಗ್ಗಿ ಅಂದರೆ Pongal. ಈ ಥರ Pongal ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಒಂಥರ ಡಿಫ್ರೆಂಟಾಗಿ Pongal ನ ಮಾಡಿದ್ದೀನಿ, ಒಂದು ಸಾರಿ ಟ್ರೈ ಮಾಡಿ ಈ ಥರ. ನಮಸ್ತೆ ಎಲ್ಲರಿಗೂ, welcome to my channel. ಹಾಗೆ ನನ್ನೆಲ್ಲ ವೀವರ್ಸ್ಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಅಂದರೆ ಇದು ರೈತರ ಹಬ್ಬ ಅಂತ ಹೇಳ್ಬೋದು. ವರ್ಷ ಪೂರ್ತಿ ದುಡ್ದಿರೋ ಬೆಳೆಗಳನ್ನ ಈ ಟೈಮಲ್ಲಿ ಒಂದು ಕಡೆ ಕಲೆಕ್ಟ್ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡೋ ಹಬ್ಬ ಅಂತಲೂ ಹೇಳ್ಬೋದು. ಆ ಮತ್ತು ಅವರು ದುಡಿಮೆಗೆ ಉಪಯೋಗಿಸ್ಕೊಂಡಿರೋ ಎತ್ತುಗಳಿಗೆ ಪೂಜೆ ಮಾಡ್ತಾರೆ. ಅಂದರೆ ದೃಷ್ಟಿ ಆಯ್ ದೃಷ್ಟಿ ತೆಗೆಯೋದು, ಕಿಚ್ಚಾಯಿಸೋದು, ಆ ಥರ ಎಲ್ಲ ಮಾಡ್ತಾರೆ. ಈ ಟೈಮಲ್ಲಿ ಧಾನ್ಯಗಳು ಎಲ್ಲ ಹೊಸ್ದಾಗಿ ಬಂದಿರುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಅವರು ಒಂದು ಸಿಹಿನ ತಯಾರಿಸ್ತಾರೆ, ಅದೇ Pongal. ಈ Pongal ನ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಬರೀ ಅಕ್ಕಿ ಮತ್ತು ಬೆಲ್ಲ ಹಾಕಿ Pongal ಮಾಡ್ತಾರೆ. ಇನ್ನೂ ಒಂದೊಂದು ಕಡೆ ಏನು ಮಾಡ್ತಾರೆ, ಕಾಳುಗಳನ್ನ ಉಪಯೋಗಿಸಿ Pongal ಮಾಡ್ತಾರೆ. ಹಾಗೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಹಾಗೆಯೇ ನಾನು Pongal ನ ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ಅದು ಹೇಗೆ ಮಾಡ್ತೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ಇಲ್ಲೊಂದು ಕಡಾಯಿ ತಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂಬಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ಉರಿನ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬ ಸೀದ್ಸೋಕ್ಕೆ ಹೋಗಬೇಡಿ. ಹಾಗೆಯೇ ನಾನು ಇನ್ನೊಂದು ಬೌಲಲ್ಲಿ ಅದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ನೀವು ಯಾವ ಥರ ಅಕ್ಕಿ ಆದರೂ ತಗೊಳ್ಳಿ. ಇದನ್ನು ಸ್ವಲ್ಪ ನೀರು ಹಾಕಿ ನೆನೆಸ್ಬೇಕು. ಒಂದು ಐದು ಹತ್ತು ನಿಮಿಷ ನೆನೆಸಿದ್ರೆ ಸಾಕಾಗತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೇಯಲಿ. ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಓಪನ್ ಬಾಯ್ಲಲ್ಲಿ ಮಾಡ್ತಾಯಿದ್ದೀನಿ, ಬೇಗನೆ ಆಗುತ್ತೆ. ನೋಡಿ, ಈಗ ಒಂದು ಕುದಿ ಬರ್ತಾ ಇದೆ. ಈಗ ಪ್ಲೇಟ್ ಮುಚ್ಚಿದ್ದೀನಿ. ಪ್ಲೇಟ್ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ನಾನು ಸ್ಟವ್ನ ಆಫ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಗ್ಯಾಸ್ ಉಳಿತಾಯ ಆಗುತ್ತೆ ಮತ್ತು ಟೈಮ್ನೂ ಉಳಿತಾಯ ಆಗುತ್ತೆ. ಈ ಪಾತ್ರೆನ ಬೇರೆ ಕಡೆ ಎತ್ತಿಟ್ಟು ಆ ಸ್ಟೌವಲ್ಲಿ ಏನಾದರೂ ಬೇರೆ ಅಡುಗೆನ ಮಾಡ್ಕೋಬೋದು ನೀವು. ಈಗ ನಾನು ಸ್ಟವ್ ಆಫ್ ಮಾಡಿದೆ. ಈಗ ಇದನ್ನು ಐದು ನಿಮಿಷ ಬಿಡಬೇಕು. ಇದು ಬಿಸಿ ನೀರಲ್ಲೇ ನೆನ್ಕೊಂಡು ಸ್ವಲ್ಪ ಉಬ್ಬುತ್ತೆ, ಆವಾಗ ಕಾಳು ತುಂಬ ಚೆನ್ನಾಗಿ ಇನ್ನೊಂದು ಸರಿ ಬೇಯೋಕ್ಕೆ ರೆಡಿ ಆಗುತ್ತೆ. ಈ ಥರ ಮಾಡಿ ನೋಡಿ, ಕುಕ್ಕರ್ ಅಲ್ಲದೆ ಪಾತ್ರೆನ ಓಪನ್ ಬಾಯ್ಲಲ್ಲೂ ಬೇಗನೆ Pongal ನ ಮಾಡ್ಬೋದು ಅಂತ ಈ ಥರ ಹೇಳ್ತಾ ಇದ್ದೀನಿ. ಈಗ ಮತ್ತೆ ಸ್ಟವ್ ಹಚ್ಚಿದ್ದೀನಿ, ಕುದೀತಾ ಇದೆ. ಈ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಐದು ಐದರಿಂದ ಎಂಟು ನಿಮಿಷ ಬೇಯಿಸ್ಕೋಬೇಕು. ಈಗ ಮತ್ತೆ ಆಫ್ ಮಾಡಿದ್ದೀನಿ. ನೋಡಿ, ಕಾಳು ತುಂಬಾ ಚೆನ್ನಾಗಿ ಬೆಂದಿದೆ.
ಈಗ ಇದಕ್ಕೆ ಅಕ್ಕಿನ ಸೇರಿಸ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಅಕ್ಕಿ ನೆಂದಿದೆ, ಕರೆಕ್ಟಾಗಿ ಬರುತ್ತೆ. ಈಗ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಹಾಕಿದ್ರೆ ಕಾಳು ಬೇಗ ಬೆಂದ್ಬಿಡುತ್ತೆ, ಅಕ್ಕಿ ಸರಿಯಾಗಿ ಬೆಂದಿರಲ್ಲ, ಆವಾಗ ಚೆನ್ನಾಗಿ ಬರಲ್ಲ Pongal. ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೀವು ಕುಕ್ಕರಲ್ಲೇ ರೆಡಿ ಮಾಡ್ಕೋತೀನಿ ಇದೇ ಥರ ಅಂತ ಹೇಳಿದರೆ ನೀವು ಕುಕ್ಕರಲ್ಲೂ ಇದೇ ಥರ ರೆಡಿ ಮಾಡ್ಕೋಬೋದು. ಈಗ ನೋಡಿ, ಅಕ್ಕಿ ಮತ್ತು ಕಾಳು ಎರಡು ಸಮನಾಗಿ ಬೇಯ್ತಾ ಇದೆ. ಈ ಹದ ತುಂಬ ಚೆನ್ನಾಗಿ ಬರುತ್ತೆ, Pongal ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅಕ್ಕಿ ಕಾಳು ಎರಡು ಸಮನಾಗಿ ಬೆಂದಿದೆ. ಈಗ ಇದಕ್ಕೆ ಈಗ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಬೆಲ್ಲ, ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ನೀವು ಸಿಹಿನ ಜಾಸ್ತಿ ಇಷ್ಟಪಡೋದಾದರೆ ಇನ್ನೂ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ಎಲ್ಲ ರೆಡಿ ಆಗ್ತಾ ಇದೆ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ, ನಾಲ್ಕರಿಂದ ಐದು ಸ್ಪೂನಷ್ಟು. ಇದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಗೋಡಂಬಿ ಪೀಸಸ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಎಂಟರಿಂದ ಹತ್ತು ದ್ರಾಕ್ಷಿ ಹಾಕ್ತಾಯಿದ್ದೀನಿ. ನೀವು ಇಷ್ಟೇ ಬೇಕು ಅಂತೇನಿಲ್ಲ, ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಈಗ ಸ್ವಲ್ಪ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಪೊಂಗಲ್ನಲ್ಲಿ ಕೊಬ್ಬರಿ ಮತ್ತು ಇದು ಗೋಡಂಬಿ ದ್ರಾಕ್ಷಿ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಇದನ್ನ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆ ಆಗಿರೋ ಡ್ರೈ ಫ್ರೂಟ್ಸ್ಗಳನ್ನ ನಾನು ಪೊಂಗಲ್ಗೆ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕಿದಷ್ಟು Pongal ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ, ಅದೇ ಬಾದಾಮ್ ಪೌಡ್ರು. ಎಮ್ ಟಿ ಆರ್ ಬಾದಾಮ್ ಪೌಡ್ರನ್ನ ನಾನು ಹತ್ತು ರೂಪಾಯಿದು ಒಂದು ಪೌಡ್ರನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಹಾಲು ಪೌಡ್ರ್ ಹಾಕ್ತಾರೆ, ಅದೂ ಚೆನ್ನಾಗಿರುತ್ತೆ. ಹಾಲು ಪೌಡ್ರ್ ಇಲ್ಲ ಅಂತಂದರೆ ಹಾಲು ಹಾಕಿ ನೀವು ಪೊಂಗಲ್ನ ಮಾಡ್ಬೋದು, ಅದನ್ನು ತುಂಬಾ ಚೆನ್ನಾಗಿ ರುಚಿಯಾಗಿರುತ್ತೆ. ಹಾಗೆಯೇ ನೀವು ತೆಂಗಿನ ಹಾಲು ಹಾಕಿನೂ ಪೊಂಗಲ್ನ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ನಾನು ನಾಲ್ಕು ಲವಂಗ ಮತ್ತು ಸ್ವಲ್ಪ ಕೊಬ್ಬರಿ ತುರಿ, ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಈ ಹಬ್ಬಕ್ಕೆ ಮಕ್ಕಳಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಡ್ರೈ ಫ್ರೂಟ್ಸ್ನ ಹಾಗೆ ಕೊಟ್ಟರೆ ಮಕ್ಕಳು ತಿನ್ನಲ್ಲ, ಸೊ ಈ ಥರ ಎಲ್ಲ ಮಾಡಿಕೊಟ್ರೆ ತಿಂತಾರೆ ಅಂತ ನಾನು ಹಾಕ್ತಾಯಿದ್ದೀನಿ. ಈಗ Pongal ಕಂಪ್ಲೀಟಾಗಿ ರೆಡಿಯಾಗಿದೆ. ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ಇದೇ ಥರ ಇರಬೇಕು, ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ ಮತ್ತು ತೆಳುನೂ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಈ ಥರ ಮಾಡ್ಕೊಳ್ಳಿ, Pongal ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಪಚ್ಚಕರ್ಪೂರ ಇದ್ದರೆ ಒಂದು ಚಿಟಿಕೆ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ದೇವಸ್ಥಾನದಲ್ಲಿ ಕೂಡ ಪ್ರಸಾದ ಥರ ಇರುತ್ತೆ. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀನಿ. ಹಾಗೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲರೂ ಎಳ್ಳುಬೆಲ್ಲ ತಿಂದು ಒಳ್ಳೆ ಮಾತಾಡಿ ಮತ್ತು ಎಲ್ಲರೂ ಖುಷಿ ಖುಷಿಯಾಗಿ Pongalನ ರೆಡಿ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಕೊಡಿ, ಎಲ್ಲರಿಗೂ ಹಂಚಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸೋಕ್ಕೂ ಮುಂಚೆ ಮತ್ತೊಮ್ಮೆ ನಾನು ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.